ಏ ಕೊಡ, ಮಾಡಿಸಪ್ಪ. ಅಕ್ಕ ಮಾಡಿಸ್ತಾಳ, ಮಾಡಪ್ಪ. ಹಾ, ಮಾಡ. ಹಣ್ಣಿನ ಚಿತ್ರ ಮಾಡತ್ತೀರಲ್ಲ. ಹ್ಮ್
ಹ್ಮ್ ಮಾಡ ಬರ್ತಾರೆ ಬಂದು.
ವೆರಿ ಗುಡ್ ಚಿನ್ನಿ. ಹಾ ಹಾ, ಚಿಕ್ಕಿ ಚಿಕ್ಕಿ ಕೊಡತ್ತೀಯಾ? ಅದ್ರಂಗ ಇಳಿಸಮ್ಮ ಕೆಳಗ್ ನೋಡಿ ನೀನು. ನಾ ಇಳಿಸ್ಕೊಟ್ಟಿಲ್ಲಲ್ಲ, ಅದ್ರಂಗ ಇಳಿಸು ನೀನು. ಹ್ಮ್, ನಾಗು ಮಾಡ್ ನೀನು. ಸಾನ್ವಿ, ಏ ನೀವು? ಹಾ, ಹೆಂಗತನ ನೀನು ಹಿಂಗ ರೋಲ್ ರೋಲ್ ಮಾಡು. ಹಾ, ವೃತ್ತ ವೃತ್ತ ಹಾಕು ಸಣ್ಣ ಸಣ್ಣದು, ದ್ರಾಕ್ಷಿ ಹಣ್ಣು ಹಾಕ್ತಾವು. ಚಿಕ್ಕದಾಕಮ್ಮ. ಹಾ, ಇಲ್ಲಿ ಇದು ನಾನು ಹೆಂಗ್ ಹಾಕಿ ನಂಗೆ ಮಾಡಮ್ಮ. ವೃತ್ತ ಅದನ್ನ ಹಾಕ್ ಮಾಡಮ್ಮ.
ಹ್ಮ್ ಚಾಪಿಸ್ತಾವ.
ಜಾನು ಎಲ್ಲೋದ್ಲು?
ಆಕಿ ಹೋದ್ರ ಮಾಡ.
ಬಾ, ನೀನು ಮಾಡ್ಬಾ. ಭುವನ್, ರೋಹಿತ್ ರೆಡ್ಡಿ. ಹಾ, ಅಲ್ಲಿ ಬಾಳೆಹಣ್ಣು ಚಿತ್ರ ಐತಲ್ಲ, ಅಲ್ಲ, ಅದನ್ನ ಮಾಡಪ್ಪ.
ಅಲ್ಲಿ ಬರ್ತಾ ನೋಡಲ್ಲ, ನಂಗ್ ಬಂದ್ ನೋಡು, ಬರೀ ಬಾ.
ಹ್ಮ್
ಹ?
ಮಾಡ್ ರೋಹಿತ, ಚಿಕ್ಕಿ ಚಿಕ್ಕಿ ಕೊಡು.
ಅಮ್ಮ ಇಲ್ಲಿ ಬಾ ಅಲ್ಲಿ.
ಹಾ.
ಅಮ್ಮ ಅಲ್ಲಿ ನಿಂತಾಳ, ನೀ ಇಲ್ಲಿ ಬರಿ. ಹ್ಮ್ ಬರ್ರಿ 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 ಬರ್ರಿ.
ಹ್ಮ್ ಹಂಗ್ ನೀವು ಕೆಳಗಡೆ ಇಳಿಸ್ರಿ ಚಿತ್ರನ.
ಆ ಮಗ್ಳಿದ್ರೆ ಯಾವಾಗ?
ಅದ್ರ ಮ್ಯಾಲ ಒಂದ್ಸಲ ತಿದ್ರಿ.
ಹ್ಮ್ ಅಮ್ಮ ಹ್ಮ್ ಅಮ್ಮ ಬರ್ತಾ.